ಹಂಗಾರಕಟ್ಟೆ ಬಂದರಿನಿಂದ ಗೋವಾಕ್ಕೆ ಹೊರಟ ಬೃಹತ್ ಗಾತ್ರದ ವಿಲಾಸಿ ಪ್ರವಾಸಿ ಹಡಗು. ಕರ್ನಾಟಕದಲ್ಲಿಯೇ ಪ್ರಪ್ರಥಮ ಬಾರಿಗೆ ಉಡುಪಿ ಜಿಲ್ಲೆಯ ಅತ್ಯಂತ ಪುರಾತನ ನೈಸರ್ಗಿಕ ಬಂದರು ಹಂಗಾರಕಟ್ಟೆಯಲ್ಲಿ ವೈಶಿಷ್ಟ್ಯವೊಂದು ನಡೆದಿದೆ. ಬಿಳಿ ಬಣ್ಣದ ಅಪಾರ್ಟ್ಮೆಂಟ್ನಂತೆ ಕಾಣುವ ಬೃಹತ್ ಗಾತ್ರದ ಎಂವಿ ಡೆಲ್ಟಿನ್ ರಾಯಲೆ ಹೆಸರಿನ ವಿಲಾಸಿ ಪ್ರವಾಸಿ ಹಡಗೊಂದು ನೀರಿಗೆ ಇಳಿಸುವ ದೃಶ್ಯ ಗಮನ ಸೆಳೆದಿದೆ. ಈ ಹಡಗು ಐದು ಮಹಡಿಗಳನ್ನು ಒಳಗೊಂಡಿದ್ದು ಬಹು ಐಷಾರಾಮಿ ಸೌಲಭ್ಯಗಳನ್ನು ಒಳಗೊಂಡಿರುತ್ತದೆ. ಹೆಲಿಪ್ಯಾಡ್ ಸೌಲಭ್ಯ, ಈಜುಕೊಳ, ಐಷಾರಾಮಿ ಹೋಟೆಲ್, ಮನೋರಂಜನಾ ಇನ್ನಿತರ ಸೌಲಭ್ಯಗಳನ್ನು ಒಳಗೊಂಡಿದೆ ಎನ್ನಲಾಗಿದೆ. ಹಲವಾರು ತಿಂಗಳುಗಳ ಕಾಲದ ಶ್ರಮದ ಬಳಿಕ ನಿರ್ಮಾಣಗೊಳಿಸಲಾಗಿತ್ತು. ಸದ್ಯ ಈ ಹಡಗು ಹಂಗಾರಕಟ್ಟೆ ಬಂದರಿನಿಂದ ಹೊರಟಿದ್ದು ಗೋವಾವನ್ನು ತಲುಪಲಿದೆ.
अरे वाह, एकदम पार कर दिए। ये वो जाई ना।
ಕಾಣಿಸ್ತಾ ಇದೆಯಾ?
आने।
ಕಾಣಿಸ್ತಾ ಇದೆಯಾ ಮನೆ? ಹಾ, ಕಾಣಿಸ್ತಾ ಉಂಟಾ? ಅದ್ರಲ್ಲಿ ನೋಡಿ, ಹಿಡ್ಕೊಳಕ್ ಹೋಗ್, ಅದ್ರಲ್ಲಿ ಲಾಕ್ ಮಾಡಕ್ ಹೋಗ್ತೀನಿ ನೋಡು.
ಆಂಕರ್.